ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನಿರೀಕ್ಷೆ, ಎಷ್ಟೋ ಬಾರಿ ನಾವು ಅನ್ಯರಿಂದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀವಿ ಅಥವಾ ನಮ್ಮ ಬಗ್ಗೆ ನಾವೇ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ಬೋದು. ಪ್ಯಾರೆಂಟ್ಸ್ಗಳು ತಮ್ಮ ಮಕ್ಕಳ ಮೇಲೆ ಅನೇಕ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಈ ರೀತಿ ಮಕ್ಕಳು ಓದಬೇಕು, ಈ ಥರ ರ್ಯಾಂಕ್ ಬರಬೇಕು, ಅಥವಾ ಅವರು ಈ ವಿದ್ಯೆನೇ ಓದಬೇಕು, ಮುಂದೆ ಈ ವೃತ್ತಿನೇ ಆಯ್ಕೆ ಮಾಡ್ಕೋಬೇಕು. ಅದೇ ರೀತಿ ಮಕ್ಕಳು ತಮ್ಮ ಪ್ಯಾರೆಂಟ್ಸ್ ಮೇಲೆ ನಾವು ಹೇಳಿದ್ದನ್ನು ನಮಗೆ ಆ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು, ಅಥವಾ ನಾವು ಏನು ಒಂದು ಮನಸ್ಸಿಗೆ ಅಂದ್ಕೊಂಡಿರ್ತೀವೋ ಅಥವಾ ನಮ್ಮ ಸಾಧನೆಗೆ ಅವರು ಬೆಂಬಲ ತೋರಿಸ್ಬೇಕು, ಅಥವಾ ನನಗೆ ನಾನು ಮಾಡುವಂಥ ಉದ್ಯೋಗದಲ್ಲಿ ನನಗೆ ಈ ಸಫಲತೆ ಸಿಗಬೇಕು, ಅಥವಾ ನಾನು ಆ ರೀತಿ ಸಾಧನೆಯನ್ನು ಮಾಡಬೇಕು ನನ್ನ ಜೀವನದಲ್ಲಿ. ಅದೇ ರೀತಿ ಆರೋಗ್ಯದ ಬಗ್ಗೆ ಇರ್ಬೋದು, ಅಥವಾ ಪ್ರಾಪರ್ಟಿ ಬಗ್ಗೆ ಇರ್ಬೋದು, ಇನ್ನು ವೆಲ್ತ್ ಬಗ್ಗೆ ಇರ್ಬೋದು, ಸಂಬಂಧಗಳಲ್ಲಿರ್ಬೋದು. ಸಂಬಂಧಗಳಲ್ಲಿ ಅವರು ಹೀಗೆ ಇದ್ದರೆ ಚೆನ್ನಾಗಿರುತ್ತೆ, ಅವ್ರು ಆ ರೀತಿ ಬದಲಾದರೆ ಚೆನ್ನಾಗಿರುತ್ತೆ. ಈ ಥರ ಜೀವನದಲ್ಲಿ ನಾನಾ ರೀತಿಯ ನಿರೀಕ್ಷೆಗಳನ್ನು ನಾನಾ ಕ್ಷೇತ್ರಗಳಿಂದ ನಾನಾ ವ್ಯಕ್ತಿಗಳ ಮೇಲೆ ನಮಗೆ ನಮ್ಮ ಮೇಲೆ ನಾವು ಇಟ್ಕೊಂಡಿರ್ತೇವೆ. ಆದರೆ ಎಷ್ಟೋ ಸಾರಿ ಈ ನಿರೀಕ್ಷೆಗಳು ಸರಿ ಆದರೆ ಅಥವಾ ಆ ನಿರೀಕ್ಷೆಗಳು ಸತ್ಯ ಅಂತ ಪ್ರೂವ್ ಆದರೆ ಅಥವಾ ನಮ್ಮ ನಿರೀಕ್ಷೆಗಳು ಈಡೇರಿದರೆ ನಾವು ಖುಷಿ ಪಡ್ತೇವೆ. ಹಾಂ, ನನ್ನ ನಿರೀಕ್ಷೆ ಈಡೇರ್ತು, ನಾನು ಅಂದ್ಕೊಂಡಿದ್ದು ನಾನು ಸಾಧಿಸಿದೆ ಅಥವಾ ಗುರಿಯನ್ನು ಮುಟ್ಟಿದೆ ಅಂತ. ಆದರೆ ಎಷ್ಟೋ ಸಾರಿ ಈ ನಿರೀಕ್ಷೆಗಳು ಫಲವನ್ನು ಕೊಡಲ್ಲ. ಅಂದ್ಕೊಂಡಿರ್ತೀವಿ ಒಂದು, ಆದರೆ ಅದಕ್ಕೆ ವಿರುದ್ಧವಾಗಿ ಆಗ್ಬೋದು ಅಥವಾ ನಾವು ಅಂದ್ಕೊಂಡಿದ್ದು ನಡೀದೇ ಇರ್ಬೋದು. ಹಾಗಾದರೆ ಈ ನಿರೀಕ್ಷೆ ಇಟ್ಕೊಳ್ಳೋದು ತಪ್ಪಾ, ಅಥವಾ ನಿರೀಕ್ಷೆ ಇಟ್ಕೊಂಡ್ರೆ ಯಾವ ರೀತಿ ಇರಬೇಕು, ಅಥವಾ ನಿರೀಕ್ಷೆಗೂ ಯಾವುದಾದ್ರೂ ಗ್ರಹದ ಜೊತೆಗೆ ಸಂಬಂಧ ಇದೆಯಾ? ನಮ್ಮ ನಿರೀಕ್ಷೆಗಳು ಇರೋದು ಸಂಬಂಧ ಯಾವ ಗ್ರಹದ ಜೊತೆಗೆ ಅಂದರೆ ರಾಹು. ರಾಹು ನಮ್ಮ ಇಚ್ಛೆಗಳನ್ನು, ನಮ್ಮ ಒಂದು ನಿರೀಕ್ಷೆಗಳನ್ನು ಸೂಚಿಸ್ತಕ್ಕಂತಹ ಗ್ರಹ. ನಾವು ನಿರೀಕ್ಷೆಗಳನ್ನು ಇಟ್ಕೊಂಡಾಗ ಕೆಲವೊಮ್ಮೆ ನಿರೀಕ್ಷೆಗಳು ಈಡೇರುತ್ತೆ. ಆವಾಗ ತುಂಬ ಖುಷಿಪಟ್ಟು ನಾವು ಹೋದರೆ ಕೆಲವೊಂದು ಸರಿ ನಮಗೆ ಮುಂದೆ ತೊಂದರೆಗಳು ಅಥವಾ ಯಾವುದಾದ್ರೂ ನಿರೀಕ್ಷೆ ಈಡೇರದೇ ಇದ್ದಾಗ ಬೇಸರ ಆಗ್ಬೋದು. ಯಾಕೆ ಅಂತಂದರೆ ಜೀವನದಲ್ಲಿ ಒಂದೇ ನಿರೀಕ್ಷೆ ಇರುತ್ತೆ, ಹೇಳೋಕ್ಕಾಗಲ್ಲ. ಅದೇ ರೀತಿ ನಾವು ನಿರೀಕ್ಷೆಗಳನ್ನು ಇಟ್ಕೊಂಡು ಅದು ಈಡೇರದೇ ಇದ್ದಾಗ ತುಂಬ ಬೇಜಾರು ಮಾಡಿಕೊಂಡ್ರೆ ರಾಹು ನಮ್ಮನ್ನು ತಪ್ಪು ದಾರಿಗೆ ಅಥವಾ ಬೇರೆ ದಾರಿಗೂ ಸಹಿತ ಕರ್ಕೊಂಡು ಹೋಗ್ಬೋದು. ಇಲ್ಲಿ ನಿರೀಕ್ಷೆಗಳನ್ನ ಇಟ್ಕೊಳ್ಳೋದು ತಪ್ಪು ಅಂತಲ್ಲ, ಆದರೆ ನಮ್ಮ ನಿರೀಕ್ಷೆಗಳು ಈಡೇರದೇ ಇದ್ದಾಗ ಬೇಜಾರು ಮಾಡ್ಕೊಳ್ಳೋದು, ನಮ್ಮ ನಾವೇ ಬೈಕೊಳ್ಳೋದು, ಅಥವಾ ಇನ್ನೊಬ್ಬರನ್ನ ಬೈಯೋದು, ಅಥವಾ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದನ್ನು ನಾನು ಗುರಿ ಮುಟ್ಟೋಕ್ಕಾಗಿಲ್ಲ, ಅಥವಾ ಹಾಗಿದ್ದಿದ್ರೆ ನಾನು ಗುರಿ ಮುಟ್ತಾ ಇದ್ದೆ, ಹಿಂಗಿದ್ರೆ ಗುರಿ ಮುಟ್ತಾ ಇದ್ದೆ, ಅಥವಾ ಅದಾಗಿದ್ದರೆ ನನಗೆ ಇದಾಗ್ತಾಯಿತ್ತು, ಹೀಗೆ ಅನೇಕ ಸಾರಿ ನಾವು ಬೇಸರಗೊಳ್ತೇವೆ, ಡಿಸಪಾಯಿಂಟ್ಮೆಂಟು ನಮ್ಮ ಜೀವನದಲ್ಲಿ ಬರುತ್ತೆ. ಆದರೆ ರಾಹು ಗ್ರಹ ಹೇಗೆ ಅಂತಂದರೆ, ನಾವು ಈಗ ಬೇಜಾರು ಮಾಡಿಕೊಂಡ್ರೆ ಅಥವಾ ನನಗೆ ಹೀಗಾಯ್ತಲ್ಲ ಅಂತ ನಾವು ಚಿಂತೆ ಮಾಡಿದರೆ ನಮ್ಮನ್ನು ಒಂದು ನೆಗೆಟಿವ್ ಕಡೆಗೆ ಕರ್ಕೊಂಡು ಹೋಗುತ್ತೆ ರಾಹುಗ್ರಹ. ಅದು ನಮ್ಮನ್ನು ಡಿಪ್ರೆಷನ್ಗೆ ಕರ್ಕೊಂಡು ಹೋಗಿಬಿಡ್ಬೋದು, ಅಥವಾ ನಮ್ಮನ್ನು ಬೇರೆ ಥರ ಅಡಿಕ್ಷನ್ಗೆ ಗುರಿ ಮಾಡಿಬಿಡ್ಬೋದು, ಅಥವಾ ಯಾರದೋ ಮೇಲೆ ಕೋಪ ಮಾಡಿಕೊಂಡು ಸಂಬಂಧಗಳಲ್ಲಿ ಒಡಕು ಮೂಡುವಂತೆ ಮಾಡ್ಬೋದು, ಅಥವಾ ಅನೇಕ ರೀತಿಯ ಜಗಳಗಳಿಗೆ ಅಥವಾ ತೊಂದರೆಗಳಿಗೆ ನಾವು ಸಿಕ್ಕಾಕ್ಕೊಳ್ಬೋದು. ಆದರೆ ಅದೇ ರೀತಿ ನಾವು ಆ ಸಂದರ್ಭದಲ್ಲಿ ರಾಹು ಅಂತಂದರೆ ಕತ್ತಲೆ, ಕಪ್ಪು ಅಂದರೆ ಅಜ್ಞಾನ. ಆದರೆ ಆ ಸಂದರ್ಭದಲ್ಲಿ ನಾವು ಗುರುವನ್ನು ತಂದರೆ, ಅಂದರೆ ಜ್ಞಾನ ಬೆಳಕನ್ನು ತಂದರೆ, ಅರ್ಥಾತ್ ಸರಿ ನಾನು ನಿರೀಕ್ಷೆ ಇಟ್ಕೊಂಡಿದ್ದೆ, ಹೌದು ನಾನು ಮಾಡಬೇಕು ಅಂದ್ಕೊಂಡಿದ್ದೆ, ಆಗಿಲ್ಲ, ಆದರೆ ಇದೇ ಅಂತ್ಯ ಅಲ್ಲ, ನಾನು ಮತ್ತೊಮ್ಮೆ ಟ್ರೈ ಮಾಡೋಣ ಅಥವಾ ಮುಂದಕ್ಕೆ ಹೋಗೋಣ, ಅಥವಾ ಓಕೆ ಇದು ಬೇಡ ನಾನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳೋಣ, ಈ ರೀತಿಯಲ್ಲಿ ನಾವು ಸಾಗಿದಾಗ ರಾಹು ಕೂಡ ನಮಗೆ ಆ ದಿಶೆಯಲ್ಲಿ ಹೋಗೋದಕ್ಕೆ ಸಹಕಾರಿಯಾಗ್ತಾನೆ. ಅದಕ್ಕೆ ಅಲ್ಲಿ ಜ್ಞಾನ ಅನ್ನುವಂತಹ ಪ್ರಕಾಶವನ್ನು ತಂದ್ಕೊಂಡು ಪಾಸಿಟಿವ್ ಕಡೆಗೆ ಮೂವ್ ಆಗ್ತಕ್ಕಂಥದ್ದು ನಮಗೆ ರಾಹು ಒಂದು ರಾಹುವಿನ ಪಾಸಿಟಿವ್ ಸೈನನ್ನು ನಮಗೆ ಸೂಚಿಸುತ್ತೆ. ಅದಕ್ಕೆ rahu dasha ನಡೆದಾಗ ಅಥವಾ ಭುಕ್ತಿಗಳು ನಡೆದಾಗ ಅಥವಾ ವಿಶೇಷವಾಗಿ ನನಗೆ ರಾಹು ಭುಕ್ತಿಯೇ ಅಥವಾ ದಶೆ ನಡೀತಾ ಇರ್ಬೋದು, ರಾಹುವಿನ ಗೋಚಾರದಲ್ಲಿ ಸಂಚಾರ ಇರ್ಬೋದು, ಅಂತಹ ಸಂದರ್ಭದಲ್ಲಿ ಅಥವಾ ಕೆಲವೊಂದು ಸಾರಿ ನಾವು ನಮ್ಮ ಜೀವನದಲ್ಲಿ ನಿರೀಕ್ಷೆಗಳನ್ನ ಇಟ್ಕೊಂಡು ಆಗದೇ ಇದ್ದಾಗ ಅಂತಹ ಸಂದರ್ಭದಲ್ಲಿ ಬೇಸರಗೊಳ್ಳದೆ ಅಥವಾ ಕುಸಿದು ಹೋಗದೆ ಕುಗ್ಗದೆ ನಾವು ಮುನ್ನುಗ್ಗುತ್ತಾ ಹೋದಾಗ ಅದೇ ನಮಗೆ ಏನಾಗುತ್ತೆ, ಮುಂದೆ ರಾಹುವಿನ ಒಂದು ಪಾಸಿಟಿವ್ ಸೈನ್ ನಮಗೆ ಕಾಣಸಿಗತ್ತೆ. ಅದಕ್ಕೆ ಆ ಸಂದರ್ಭದಲ್ಲಿ ಜ್ಞಾನ ಅನ್ನುವಂತಹ ಬೆಳಕು ಗುರುವನ್ನು ನಾವಲ್ಲಿ ತರಬೇಕು. ಈ ರೀತಿ ನಮ್ಮ ಒಂದು ಜೀವನವನ್ನು ನಾವು ಚೆನ್ನಾಗಿ ಮಾಡ್ಕೋಬೇಕು. ಈ ರೀತಿ ನಾವು ರೆಮಿಡಿ ಅಂತಂದ ತಕ್ಷಣ ಏನೋ ಒಂದು ದೊಡ್ಡದನ್ನೇ ಯೋಚನೆ ಮಾಡೋದಲ್ಲ, ಅಥವಾ ಏನೋ ಒಂದು ನಾನು ತಪಸ್ಸೇ ಮಾಡಬೇಕು ಅಥವಾ ಏನೋ ಒಂದು ದೊಡ್ಡದನ್ನೇ ಮಾಡಬೇಕು ಅಂತಿಲ್ಲ. ಆದರೆ ಕೆಲವೊಮ್ಮೆ ರೆಮಿಡೀಸು ಈ ಥರ ಸಿಂಪಲ್ ಆಗಿರುತ್ತೆ, ಅಥವಾ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳೋದು ಸಹ ಒಂದು ರೆಮಿಡಿ, ಅಥವಾ ಗ್ರಹವನ್ನು ನೆಗೆಟಿವ್ ಇರೋದನ್ನು ಪಾಸಿಟಿವ್ ಮಾಡ್ಕೊಳ್ಳೋದು ಒಂದು ರೆಮಿಡಿ. ಅದಕ್ಕೆ ಈ ದಿಶೆಯಲ್ಲಿಯೂ ಸಹಿತ ನಾವು ಆಲೋಚನೆ ಮಾಡಿಕೊಂಡು ಮುನ್ನಡೆದಾಗ ನಮ್ಮ ಜೀವನ ಸುಂದರವಾಗಿರುತ್ತೆ ಅಥವಾ ಸುಗಮವಾಗಿರುತ್ತೆ, ಅಥವಾ ನಮಗೆ ಮುಂದೆ ಬದುಕುವಲ್ಲಿ ಅಥವಾ ಏನಾದರೂ ಸಾಧನೆ ಮಾಡುವಲ್ಲಿ ನಾವು ಆಶಾವಾದಿಗಳಾಗಿರ್ತೇವೆ. ಇದಾಗಿತ್ತು ಇವತ್ತು ನಿರೀಕ್ಷೆಯ ವಿಷಯದ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಾವು ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.